7 ಲೋಕ ಕ್ಷೇತ್ರದ 50 ವಿಧಾನಸಭೆ ಕ್ಷೇತ್ರಗಳಲ್ಲಿ ಭಿನ್ನಮತ ಭುಗಿಲೆದ್ದಿದೆ. 50 ವಿಧಾನಸಭೆ ಕ್ಷೇತ್ರಗಳಲ್ಲಿ ನೆಲೆ ಕಳೆದುಕೊಳ್ಳುವ ಭೀತಿಯಲ್ಲಿ ಕಾಂಗ್ರೆಸ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. 7 ಲೋಕ ಕ್ಷೇತ್ರದ 50 ವಿಧಾನಸಭೆ ಕ್ಷೇತ್ರಗಳಲ್ಲಿ ಭಿನ್ನಮತ ಭುಗಿಲೆದ್ದಿದೆ. 50 ವಿಧಾನಸಭೆ ಕ್ಷೇತ್ರಗಳಲ್ಲಿ ನೆಲೆ ಕಳೆದುಕೊಳ್ಳುವ ಭೀತಿಯಲ್ಲಿ ಕಾಂಗ್ರೆಸ್ ಇದೆ. ಈ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಮುನಿಸು ಶಮನವಾಗ್ತಿಲ್ಲ. ಈ ಬಗ್ಗೆ siddu ಜೊತೆ ಕಾಂಗ್ರೆಸ್ ಶಾಸಕರು ಮತ್ತು ಸಂಸದರು ಚರ್ಚಿಸಿದ್ದಾರೆ. ಇದೇ ರೀತಿ ಮುಂದುವರೆದೇ ಕಾಂಗ್ರೆಸ್ ನೆಲೆ ಅದರುವುದು ಅಸ್ಪಷ್ಟ ಅಂತ ಹೇಳಿದ್ದಾರೆ. ಕೂಡಲೇ ಇದಕ್ಕೊಂದು ಪರಿಹಾರ ಸೂಚಿಸುವಂತೆ sidduಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಶಾಸಕರು ಸಂಸದರ ಚರ್ಚೆ ಬಳಿಕ ಕಾರ್ಯಕರ್ತರಿಗೆ siddu ಒಂದು ಸಂದೇಶವನ್ನ ಕೂಡ ರವಾನಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ siddu ಕೊಟ್ಟಿರುವ ಸಂದೇಶವೇನು ನೋಡೋಣ ಬನ್ನಿ. ಕಾಂಗ್ರೆಸ್ ಕಾರ್ಯಕರ್ತರಿಗೆ siddu ಕೊಟ್ಟಿರುವ ಸಂದೇಶವೇನೆಂದ್ರೆ, ಲೋಕಸಭಾ ಚುನಾವಣೆ ಮುಗಿಯುವವರೆಗೂ ಸುಮ್ಮನೆ ಸಮಾಧಾನವಾಗಿರಿ. ಲೋಕಸಭೆ ಫಲಿತಾಂಶದ ನಂತರ ಹೊಸ ಸಂದೇಶ ಬರುತ್ತೆ. ಲೋಕಸಭೆ ಚುನಾವಣೆವರೆಗೂ ಸಮಾಧಾನ ವಹಿಸಿ ಮುಂದೆ ನೋಡೋಣ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಸುಮ್ಮನಿರುವಂತೆ siddu ಸಮಾಧಾನ ಪಡಿಸಿದ್ದಾರೆ. ಹಾಗಾದ್ರೆ ಚುನಾವಣೆ ನಂತರ ರಾಜಕೀಯ ಸ್ಥಿತಿಯಂತರ ನಡೆಯುತ್ತಾ ಏನು? 7 ಲೋಕ ಕ್ಷೇತ್ರದ 50 ವಿಧಾನಸಭೆ ಕ್ಷೇತ್ರಗಳಲ್ಲಿ ಭಿನ್ನಮತ ಭುಗಿಲೆದ್ದಿದೆ. 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ನೆಲೆ ಕಳೆದುಕೊಳ್ಳುವ ಭೀತಿಯಲ್ಲಿ ಕಾಂಗ್ರೆಸ್ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು ಜೋಳಿ. ಎಸ್ ಶಿವು, 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ನೆಲೆ ಕಳೆದುಕೊಳ್ಳುವ ಭೀತಿಯಲ್ಲಿ ಒಂದ್ ಕಡೆ ಕಾಂಗ್ರೆಸ್ ಇದೆ, ಜೊತೆಗೆ 7 ಲೋಕ ಕ್ಷೇತ್ರದ 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಿನ್ನಮತ ಭುಗಿಲೆದ್ದಿದೆ. ಸೊ ಮುಂದೆ ಏನ್ ಮಾಡ್ತಾರೆ? ಈ ರೀತಿ ಭುಗಿಲೆದ್ದಿದ್ರೆ ಸಹಜವಾಗಿ ಪಕ್ಷದ ಮೇಲೆ ದೊಡ್ಡ ಮಟ್ಟಕ್ಕೆ ಹೊಡೆತ ಬೀಳುತ್ತೆ, ಅದು ಲೋಕಸಭಾ ಚುನಾವಣೆಗೂ ಎಫೆಕ್ಟ್ ಆಗುತ್ತೆ. ಸೊ ಈಗ ಏನ್ ಮಾಡ್ತಾರೆ ಹಿರಿಯ ನಾಯಕರು ಅಂತ ಅನ್ಸ್ಕೊಂಡಿರೋರೀಗ?
ದಿವ್ಯಾ, ಈಗಾಗಲೇ ಏನು 7 ಸೀಟುಗಳನ್ನು JDSಗೆ ಬಿಟ್ಕೊಡಲಾಗಿದೆ. 7ರಲ್ಲಿ ಹಾಸನ, ಮಂಡ್ಯ, ತುಮಕೂರನ್ನು ಹೊರತುಪಡಿಸಿ ಮಿಕ್ಕ 4 ಭಾಗಗಳಲ್ಲಿ JDSಗೆ ಅಷ್ಟೊಂದು ಭದ್ರ ನೆಲೆ ಇಲ್ಲ. ಅಲ್ಲಿ ಇರುವಂಥ ಒಂದು ಫೈಟ್ BJP ಮತ್ತು ಕಾಂಗ್ರೆಸ್ ಮಾತ್ರ. ಈ ಒಂದು ನಿಟ್ಟಿನಲ್ಲಿ ಈಗ ಅಲ್ಲಿನ ಲೋಕಲ್ ಸ್ಥಳೀಯ ಶಾಸಕರು ಮತ್ತು ಮಾಜಿ ಶಾಸಕರು ಜೊತೆಗೆ ಪ್ರಮುಖ ಮುಖಂಡರು ಈಗ ಸಾಕಷ್ಟು ಅಸಮಾಧಾನವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಯಾಕೆಂದರೆ JDM Hassan ಮತ್ತು JDS ಕ್ಷೇತ್ರಗಳನ್ನು ಹೊರತುಪಡಿಸಿ ಮಿಕ್ಕ ಕಡೆ ಅವರಿಗೆ ಅಂತಹ ಒಂದು ತೃಪ್ತಿಕರವಾದಂಥ ಒಂದು ನೆಲೆ ಇಲ್ಲ. ಆದರೂ ಕೂಡ ನೀವು ಅವರಿಗೆ ಬಿಟ್ಕೊಟ್ಟಿದ್ದೀರಿ. ಯಾಕೆಂದರೆ ಅಲ್ಲಿರುವಂಥದ್ದು ಕಾಂಗ್ರೆಸ್ನ ಭದ್ರ ನೆಲೆ, ಅಲ್ಲಿ ನಮ್ಮ ಅಭ್ಯರ್ಥಿಯನ್ನು ಕಣಕ್ಕೆ ಹಾಕ್ತಾ ಇರುವಂಥದ್ದು ಸಾಕಷ್ಟು ಹಿನ್ನಡೆಗೆ ಕಾರಣವಾಗುತ್ತೆ ಮುಂದಿನ ದಿನಗಳಲ್ಲಿ. ಅಂದರೆ ಈಗೇನು ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರುತ್ತೆ ನನ್ನ ಮುಂದೆ, ಆ ಒಂದು ಸಂದರ್ಭದಲ್ಲಿ ನಾವೇನೋ ಈಗ JDS ಬಗ್ಗೆ ಅಭ್ಯರ್ಥಿಗೆ ಮತ ಹಾಕಿ ಅಂತೇಳಿ ಜನರ ಮುಂದೆ ಹೋಗ್ತೇವೆ. ಆ ಲೋಕಲ್ ಬಾಡಿ ಎಲೆಕ್ಷನ್ ಸಂದರ್ಭದಲ್ಲಿ ನಾವು ಯಾರಿಗೆ ಮತ ಕೇಳಬೇಕು, ಆಗ ಕಾಂಗ್ರೆಸ್ಗೆ ಮತ ಕೊಡಿ ಅಂತೇಳಿ ಜನರ ಮುಂದೆ ಹೋದರೆ ನಮಗೆ ಚೀಮಾರಿಯನ್ನು ಹಾಕ್ತಾರೆ. ಈ ಒಂದು ಕಡೆ, ಮತ್ತೊಂದು ಕಡೆ JDS ಭದ್ರ ತನ್ನ ಒಂದು ನೆಲೆಯನ್ನು ಗಟ್ಟಿ ಮಾಡಿಕೊಳ್ಳುತ್ತೆ. ನಮಗೆ ಭದ್ರ ನೆಲೆ ಇರುವಂಥ ಕಾಂಗ್ರೆಸ್ಗೆ ಸಾಕಷ್ಟು ಹಿನ್ನಡೆ ಆಗತ್ತೆ, ಸಂಕಷ್ಟ ಆಗತ್ತೆ. ಮತ್ತು ಅಲ್ಲಿರುವಂಥ ನಮಗೆ ಸ್ಥಳೀಯ ಕಾರ್ಯಕರ್ತರು ಕೂಡ ನಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ ಅನ್ನುವಂತಹ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ siddaramaiah ನವರ ಜೊತೆ ಸಾಕಷ್ಟು ಏನು ಈ ಒಂದು ವಿಚಾರದ ಬಗ್ಗೆ JDS ಭದ್ರ ನೆಲೆಯನ್ನು ಕಂಡುಕೊಳ್ಳುವ ಬಗ್ಗೆ ಈಗಾಗಲೇ ಮುನ್ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ನಾಯಕರ ಒಂದು ಅಸಮಾಧಾನಕ್ಕೆ siddaramaiah ಅವರು ಕೂಡ ಒಂದು ಸಮಾಧಾನ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯವರೆಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡಿ, ಆನಂತರ ಮುಂದೆ ಏನಾಗುತ್ತೆ ಅನ್ನುವಂಥದ್ದು ನಾನು ಮುಂದೆ ಹೇಳಬೇಕಾಗತ್ತೆ, ಅಂದರೆ ಸಂದೇಶ ಬರುತ್ತೆ. ಅಲ್ಲಿಯವರೆಗೆ ನೀವು ಯಾವುದೇ ರೀತಿಯಾದಂಥ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಬೇಡಿ, ಯಾವುದೇ ರೀತಿಯಾದಂಥ ಒಂದು ಭಿನ್ನಮತಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಈಗ ಹೈಕಮಾಂಡ್ ಸೂಚನೆಯನ್ನು ನಾವು ಪಾಲಿಸಬೇಕಾಗತ್ತೆ. ಅದರಿಂದ ಮೈತ್ರಿ ಅಭ್ಯರ್ಥಿ ಪರವಾಗಿ ನೀವು ಮತಯಾಚನೆಯನ್ನು ಮಾಡಿ ಲೋಕಸಭಾ ಚುನಾವಣೆಯವರೆಗೆ ಯಾವುದೇ ರೀತಿಯಾದಂಥ ಒಂದು ಹೇಳಿಕೆಗಳನ್ನಾಗಲಿ ಅಸಮಾಧಾನವನ್ನಾಗಲಿ ಎಲ್ಲೂ ಕೂಡ ಹೊರಹಾಕಬೇಡಿ ಅನ್ನುವಂತಹ ಒಂದು ಸಮಾಧಾನವನ್ನು ಕೂಡ ಈಗ ಮಾಡಿದ್ದಾರೆ. ಆದರೂ ಕೂಡ ಕಾಂಗ್ರೆಸ್ ಮುಖಂಡರಲ್ಲಿ ಇನ್ನೂ ಸಾಕಷ್ಟು ಅಸಮಾಧಾನ ಇದೆ. ಒಳ ಒಳಗೆ ಅವರು JDS ಅಭ್ಯರ್ಥಿಗಳನ್ನು ಸೋಲಿಸುವಂಥ ಒಂದು ಪ್ರಯತ್ನವನ್ನು ಮಾಡೋದಕ್ಕೂ ಕೂಡ ಅವರು ಮುಂದಾಗಿದ್ದಾರೆ. ದಿವ್ಯಾ,
ಓಕೆ, ಯಾರ್ಯಾರು JDS ಅಭ್ಯರ್ಥಿನ ಸೋಲ್ಸೋಕ್ ಮುಂದಾಗಿದ್ದಾರೋ ಈ ವಿಚಾರವಾಗಿ ವೇಣುಗೋಪಾಲ್ ರಾವ್ ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ. ಯಾರು ಈ ರೀತಿ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಕ್ಕೆ ಹೋಗ್ತಾರೋ ಆ ಸಂದರ್ಭದಲ್ಲಿ ನಾವು ಅವ್ರಿಗೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅಂತ. ಸೊ ಈ ರೀತಿ JDSಗೆ ಸೋಲ್ಬೇಕು ಅಂತ ಸಪೋರ್ಟ್ ಮಾಡ್ತಿರೋರ್ ವಿರುದ್ಧ ಏನಾದ್ರೂ ಒಂದು ಪಟ್ಟಿಯನ್ನ ತಯಾರು ಮಾಡ್ಕೊಂಡು ಅವ್ರಿಗೆ ಏನಾದ್ರೂ ಮುಂದಿನ ದಿನಗಳಲ್ಲಿ ಒಂದು ತಕ್ಕ ಮಟ್ಟಿಗೆ ಶಿಕ್ಷೆಯನ್ನ ಕೊಡ್ತಾರಾ ಏನು?
ಈಗಾಗಲೇ ಏನು ಮಂಡ್ಯದಲ್ಲಿ ಕೂಡ ಕಾಂಗ್ರೆಸ್ ನಾಯಕರು ಅಸಮಾಧಾನಗೊಂಡಿದ್ದಾರೆ, ಮತ್ತೊಂದು ಕಡೆ ಹಾಸನದಲ್ಲಿ ಕೂಡ ಸಾಕಷ್ಟು ಅಸಮಾಧಾನಗೊಂಡಿದ್ರು. ಇದರ ನಡುವೆ ತುಮಕೂರಿನ ಕೈ ತಪ್ಪಿಸಿದ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಸಾಕಷ್ಟು ಅಸಮಾಧಾನಗೊಂಡಿದ್ರು. ಎಲ್ಲೋ ಒಂದು ಕಡೆ ಅಲ್ಲಿ ಸಮಾಧಾನ ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡಿದ್ರು ಕೂಡ ಇನ್ನೂ ಒಳ ಒಳಗೆ ಅಲ್ಲಿ ಬೆಂಕಿ ಹೊಗೆಯಾಡ್ತಾ ಇದೆ. ಮತ್ತೊಂದು ಕಡೆ ಉತ್ತರ ಕನ್ನಡದಲ್ಲಿ congress ಗೆ ಭದ್ರವಾದಂಥ ನೆಲೆ ಇದ್ದು congress ಅಲ್ಲಿ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸಬೇಕಾಗಿತ್ತು. ಆದರೆ JDSಗೆ ಬಿಟ್ಟುಕೊಟ್ಟಿರೋದ್ರಿಂದ ಅಲ್ಲಿ ಸಂಪೂರ್ಣವಾಗಿ congress ತಳಮಟ್ಟಕ್ಕೆ ಇಳಿಯುತ್ತೆ ಅನ್ನುವಂತಹ ಒಂದು ಅಸಮಾಧಾನವನ್ನ RV Deshpande, Margaret Alva ಸೇರಿದಂತೆ ಪ್ರಮುಖ ನಾಯಕರು siddaramaiah ನವರ ಗಮನಕ್ಕೂ ಕೂಡ ತಂದಿದ್ದಾರೆ. ಅವರು ಸಾಕಷ್ಟು ಅಸಮಾಧಾನ ಕೂಡ ಇದೆ. ಅಂದರೆ JDS ಅಭ್ಯರ್ಥಿಯನ್ನೆಲ್ಲ ಹಾಕಿದ್ದೇ ಆದರೆ BJPಗೆ ಇನ್ನಷ್ಟು ನಾವು ಪುಷ್ಟಿ ಕೊಟ್ಟಂತಾಗತ್ತೆ, ಆ ಅಭ್ಯರ್ಥಿಗೆ ಹೆಚ್ಚಿನ ಲೀಡ್ನಲ್ಲಿ ಗೆಲ್ಲುವಂಥ ಒಂದು ಅವಕಾಶಗಳು ಸಿಗತ್ತೆ. congress ಅಭ್ಯರ್ಥಿಯನ್ನು ಅಲ್ಲಿ ಕಣಕ್ಕಿಳಿಸಿದ್ದೇ ಆಗಿದ್ರೆ ನಾವು ಗೆಲ್ಲುವಂಥ ಅವಕಾಶಗಳಿತ್ತು ಅನ್ನುವಂತಹ ಒಂದು ಅಸಮಾಧಾನವನ್ನು ಕೂಡ ಹಾಕಿದ್ದಾರೆ. ಈ ಎಲ್ಲ ನಿಟ್ಟಿನಲ್ಲಿ ಏನು ಇವತ್ತು ನಿನ್ನೆ KPCC ಕಚೇರಿಯಲ್ಲಿ ರಾಜ್ಯ ಉಸ್ತುವಾರಿ ವೇಣುಗೋಪಾಲ್ ಅವರು ಕೂಡ ಸಭೆಯನ್ನು ನಡೆಸಿದರು. ಸಚಿವರ ಜೊತೆ ಸಭೆಯನ್ನು ನಡೆಸುವ ಮೂಲಕ ಸಾಕಷ್ಟು ಎಚ್ಚರಿಕೆಯನ್ನು ಕೂಡ ರವಾನಿಸಿದ್ದಾರೆ. ಒಂದು ವೇಳೆ ಏನಾದರೂ ಅಸಮಾಧಾನವನ್ನು ತೋರ್ಪಡಿಸಿ ಭಿನ್ನಮತಕ್ಕೆ ನೀವು ಅವಕಾಶವನ್ನು ಮಾಡಿಕೊಟ್ಟಿದ್ದೇ ಆದರೆ ಅಂಥವರ ಮೇಲೆ ಯಾವುದೇ ನಿರ್ದಾಕ್ಷಿಣ್ಯವಿಲ್ಲದೆ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಯಾರ ಮೇಲೆ ಶಿಸ್ತು ಕ್ರಮಕ್ಕೆ ಅವರು ಮುಂದಾಗ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗತ್ತೆ. ಯಾಕೆಂದರೆ ಬಹಿರಂಗವಾಗಿ ಮಂಡ್ಯ ಮತ್ತು ಹಾಸನದಲ್ಲಿ ಸಾಕಷ್ಟು ಅಸಮಾಧಾನಗೊಂಡಿರುವಂಥ ನಾಯಕರಿದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ನೋಟಿಸನ್ನು ಇಶ್ಯೂ ಮಾಡಿಲ್ಲ. ದಿವ್ಯಾ.
ಓಕೆ, ಧನ್ಯವಾದಗಳು ಶಿವು ತಮ್ಮ ಮಾಹಿತಿಗಾಗಿ. ಎಸ್, ಒಟ್ಟಾರೆ 7 ಲೋಕಕ್ಷೇತ್ರದ 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಿನ್ನಮತ ಭುಗಿಲೆದ್ದಿದೆ. 50 ವಿಧಾನಸಭಾ ಕ್ಷೇತ್ರಗಳಲ್ಲಿ ನೆಲೆ ಕಳೆದುಕೊಳ್ಳುವ ಭೀತಿಯಲ್ಲಿ congress ಇದೆ. ಒಂದು ಕಡೆ ಮಂಡ್ಯದಲ್ಲೂ ಕೂಡ congress ನಾಯಕರು ಅಸಮಾಧಾನಗೊಂಡಿದ್ದಾರೆ. ಇನ್ನು ಕೆಲವರು ಹಾಸನದಲ್ಲೂ ಕೂಡ congress ನಾಯಕರು ಅಸಮಾಧಾನಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಪಕ್ಷದಲ್ಲೇ ಸಾಕಷ್ಟು ಅಸಮಾಧಾನ ಭುಗಿಲೆದಿರುವ ಹಿನ್ನೆಲೆಯಲ್ಲಿ ಸಹಜವಾಗಿ ಕೆಲವು ನಾಯಕರು ಹೋಗಿ siddaramaiah ಅವರನ್ನ ಭೇಟಿ ಮಾಡಿದ್ದಾರೆ. ಕೂಡಲೇ ಇದಕ್ಕೊಂದು ಪರಿಹಾರ ಸೂಚಿಸುವಂತೆ sidduಗೆ ಮನವರಿಕೆ ಕೂಡ ಮಾಡಿಕೊಟ್ಟಿದ್ದಾರೆ.